ಇನ್ನು ಭೀಕರ ಸ್ಫೋಟಕ್ಕೆ ಬೆಚ್ಚಿ ಬಿದ್ದ ದೆಹಲಿಯ ಜನ. ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದ್ದ ಸ್ಥಳದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ 1 ಬಳಿ ಶೋಧವನ್ನು ನಡೆಸಲಾಗ್ತಾ ಇದೆ. ಇನ್ನು ಭೀಕರ ಸ್ಫೋಟಕ್ಕೆ ಜನ ಬೆಚ್ಚಿ ಬಿದ್ದಿದ್ದಾರೆ. ಸ್ಫೋಟದ ಸದ್ದಿಗೆ ದಿಕ್ಕಾಪಾಲಾಗಿ ಓಡಿರುವಂತಹ ಜನ. ಯೂಟ್ಯೂಬರ್ ಜೊತೆ ಮಾತನಾಡುವಾಗಲೇ ಸ್ಫೋಟ ಸಂಭವಿಸಿದೆ. ಇದು ಯೂಟ್ಯೂಬರ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ದೆಹಲಿ ಸ್ಫೋಟದ ಭೀಕರತೆ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಭಯೋತ್ಪಾದಕ ಕೃತ್ಯನ ಅನ್ನೋ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಭಯೋತ್ಪಾದಕ ದಾಳಿ ಆಗಿರುವ ಬಗ್ಗೆ ತನಿಖಾ ಸಂಸ್ಥೆ ಶಂಕೆ ವ್ಯಕ್ತಪಡಿಸಿದೆ. ಕಾರಿನಲ್ಲಿ ಸ್ಫೋಟಕಗಳನ್ನ ಇರಿಸಿ ಸ್ಫೋಟಿಸಲಾಗಿರುವಂತಹ ಶಂಕೆ ಇದೆ. ಆತ್ಮಹತ್ಯಾ ದಾಳಿ ಅಂತ ಶಂಕಿಸಿರುವ ತನಿಖಾ ಸಂಸ್ಥೆಗಳು. ಯಾಕಂದ್ರೆ ಕಾರಿನ ಒಳಗೂ ಕೂಡ ವ್ಯಕ್ತಿ ಇದ್ರು, ಆತ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಖಚಿತವಾಗಿಲ್ಲ. DNA ಪರೀಕ್ಷೆ ನಡೆಸಲಾಗುತ್ತೆ. ಆದ್ರೆ ಕಾರಿನ ಒಳಗಡೆ ಇದ್ದಂಥದ್ದು ಸ್ಪಷ್ಟ. ಈ ಕಾರನ್ನ ಪುಲ್ವಾಮಾದ ತಾರೀಖ ಖರೀದಿಸಿರುವಂತಹ ಮಾಹಿತಿ ಇದೆ. ಪುಲ್ವಾಮಾದಲ್ಲಿ ಕಾರು ಮಾಲೀಕ ತಾರೀಖನನ್ನ ವಶಕ್ಕೆ ಪಡೆಯಲಾಗಿದೆ. ಫರೀದಾಬಾದ್ ಭಯೋತ್ಪಾದಕ ಘಟಕಕ್ಕೆ ಸಂಪರ್ಕ ಇರುವಂತಹ ಶಂಕೆ ಇದೆ. ಇನ್ನು i20 ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಇದ್ದ ಬಗ್ಗೆ ಮಾಹಿತಿ ಇದೆ. ಶಂಕೆ ವ್ಯಕ್ತಪಡಿಸಿರುವಂತಹ ಕೇಂದ್ರ ಗುಪ್ತಚರ ಸಂಸ್ಥೆ ಮೃತನ DNA ಪರೀಕ್ಷೆಗೆ ಮುಂದಾದ ಅಧಿಕಾರಿಗಳು. DNA ಪರೀಕ್ಷೆಯ ನಂತರ ಕಾರಿನ ಒಳಗಡೆ ಯಾರಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಖಚಿತವಾಗುತ್ತೆ. ಕೆಂಪುಕೋಟೆಯ ಬಳಿ ಕಾರು ಸ್ಫೋಟ ಭಯೋತ್ಪಾದಕ ಕೃತ್ಯನ ಅನ್ನೋ ಶಂಕೆ ಈಗ ವ್ಯಕ್ತವಾಗ್ತಾ ಇರುವಂಥದ್ದು. ಕಾರಿನಲ್ಲಿ ಸ್ಫೋಟಕಗಳನ್ನು ಇರಿಸಿ ಸ್ಫೋಟಿಸಲಾಗಿರುವಂತಹ ಶಂಕೆ ಇದೆ. ಮೇಲ್ನೋಟಕ್ಕೆ ಇದು ಭಯೋತ್ಪಾದಕ ಕೃತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಇಲ್ಲಿ ಟಾರ್ಗೆಟ್ ಆಗಿರುವಂಥದ್ದು ಯಾವ ಜಾಗ, ಯಾರು, ಇದು ಈಗ ತನಿಖೆಯ ನಂತರ ಮತ್ತಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಈಗ ಸ್ಫೋಟ ಆಗಿರುವಂತಹ ಜಾಗ ಏನಿದೆ, ಇದೇ ಜಾಗವನ್ನ ಟಾರ್ಗೆಟ್ ಮಾಡಿಕೊಂಡು ಸ್ಫೋಟಿಸಲಾಯ್ತಾ ಅನ್ನೋ ಅನುಮಾನ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಕಾರನ್ನ ತೆಗೆದುಕೊಂಡು ಹೋಗಿ ಬೇರೆ ಕಡೆಯಲ್ಲಾದ್ರೂ ಸ್ಫೋಟಿಸುವಂತಹ ಪ್ಲಾನ್ ಏನಾದ್ರೂ ಮಾಡಿದ್ರ ಅನ್ನೋದ್ರ ಬಗ್ಗೆ ಕೂಡ ಸದ್ಯಕ್ಕೆ ತನಿಖೆಯನ್ನು ನಡೆಸಲಾಗ್ತಾ ಇದೆ.
ದೆಹಲಿ ಜನತೆ ಸೇರಿದಂತೆ ಇಡೀ ದೇಶದ ಜನ ಬೆಚ್ಚಿ ಬಿದ್ದಿದ್ದಾರೆ. ಸ್ಫೋಟಕ್ಕೆ ಮೊದಲಿನ ಫೋಟೋ ಸಿಸಿಟಿವಿ ದೃಶ್ಯಗಳು ಬಯಲು ಮಾಡಿದೆ. ಸ್ಫೋಟಕ್ಕೂ ಮೊದಲಿನ ಫೋಟೋವನ್ನ TV9 ಸ್ಫೋಟಗೊಂಡಂತಹ ಕಾರಿನ ಎಕ್ಸ್ಕ್ಲೂಸಿವ್ ಫೋಟೋ ಲಭ್ಯವಾಗಿದ್ದು, ಬೆಚ್ಚಿ ಬೀಳಿಸಿದ i20 ಕಾರಿನ ಫೋಟೋ ಇದೀಗ ಬಹಿರಂಗವಾಗಿದೆ. ದೆಹಲಿ ಸ್ಫೋಟ ಆತ್ಮಾಹುತಿ ದಾಳಿನೋ ಅಥವಾ ಆಕಸ್ಮಿಕವೋ ಅನ್ನೋದು ಈಗ ತನಿಖೆಯ ಮೂಲಕವಷ್ಟೇ ಗೊತ್ತಾಗಬೇಕಾಗಿದೆ. ಕೆಂಪುಕೋಟೆ ಬಳಿ 3 ಗಂಟೆಗಳ ಕಾಲ ನಿಂತಿದ್ದಂತಹ ಕಾರಿದು. ಈ ಕಾರ್ನ ದೃಶ್ಯಾವಳಿಗಳು ಈಗ TV9ಗೆ ಲಭ್ಯವಾಗಿದೆ. ನಂತರ ಇಲ್ಲಿ ಮುಂಭಾಗದಲ್ಲಿ ಚಲಿಸ್ತಾ ಇರುವಂತಹ ದೃಶ್ಯಗಳು ಕೂಡ TV9ಗೆ ಲಭ್ಯವಾಗಿರುವಂಥದ್ದು. ಕಾರ್ನ ಓರ್ವ ವ್ಯಕ್ತಿ ಓಡಿಸ್ತಾ ಇದ್ದಾನೆ, ಹಿಂಭಾಗದಲ್ಲಿ ಇಬ್ಬರು ಕುಳಿತುಕೊಂಡಿದ್ದಾರೆ. ಆ ದೃಶ್ಯಗಳು ಕೂಡ ಈಗ TV9ಗೆ ಲಭ್ಯವಾಗಿದೆ. ಬರೋಬ್ಬರಿ 3 ಗಂಟೆಗಳ ಕಾಲ ಕೆಂಪುಕೋಟೆ ಬಳಿಗೆ ಈ ಕಾರು ನಿಂತಿದ್ದು, ಇನ್ನು ಪಾರ್ಕಿಂಗ್ ಲಾಟ್ಗೆ ಎಂಟ್ರಿ ಕೊಡ್ತಾ ಇರುವಂತಹ ದೃಶ್ಯಗಳು ಕೂಡ ನಮಗೆ ಸೆರೆ ಸಿಕ್ಕಿರುವಂಥದ್ದು.
ಪಾರ್ಕಿಂಗ್ನಿಂದ ಹೊರಭಾಗಕ್ಕೆ ತೆಗೆದಂತಹ ದೃಶ್ಯಗಳು. ಅಂದ್ರೆ 6:48 ಸರಿಸುಮಾರಿಗೆ ಕಾರ್ ಪಾರ್ಕಿಂಗ್ನಿಂದ ಗಾಡಿಯನ್ನ ಹೊರತೆಗೆಯಲಾಗಿತ್ತು, ಅದು ಕೂಡ ಲಭ್ಯವಾಗಿದೆ. ಈಗ ನಾವು ಗಮನಿಸ್ತಾ ಇರುವಂತಹ ದೃಶ್ಯಗಳಿದು ಟೋಲ್ನ ದೃಶ್ಯಾವಳಿಗಳು. ಟೋಲ್ಗೆ ಎಂಟ್ರಿ ಕೊಡ್ತಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇದೇ i20 car ಸ್ಫೋಟಗೊಂಡು ಈಗ 8 ಜನ ಬಲಿಯಾಗಿದ್ದಾರೆ. 20ಕ್ಕೂ ಹೆಚ್ಚು ಮಂದಿಗೆ ಈಗ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಇದು ಸ್ಫೋಟಕ್ಕೂ ಮುನ್ನ ದೃಶ್ಯಾವಳಿಗಳಿದು. TV9ಗೆ ಲಭ್ಯವಾಗಿರುವಂತಹ ದೃಶ್ಯಗಳಲ್ಲಿ ಟೋಲ್ಗೆ ಎಂಟ್ರಿ ಕೊಡ್ತಾ ಇರುವಂತಹ ಕಾರ್ನ ದೃಶ್ಯಗಳನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಸ್ಫೋಟಕ್ಕೂ ಮೊದಲು ಸಿಕ್ಕಿರುವಂತಹ ದೃಶ್ಯಗಳಿದು. ಸ್ಫೋಟದ ನಂತರದಲ್ಲಿ ಈ ಕಾರ್ ಸಂಪೂರ್ಣವಾಗಿ ಛಿದ್ರ ಛಿದ್ರವಾಗಿ ಹೋಗಿದೆ. ಸ್ಫೋಟಕ್ಕೂ ಮುನ್ನ ದೊರೆತಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ರೆ ಈತ ತಾರಿಕ್ ಈ ಒಂದು ವಾಹನದ ಮಾಲೀಕ ಆಯ್ತಾ. ಗಾಡಿ ಸಂಖ್ಯೆ ಕೂಡ ಕೆಳಭಾಗದಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಈ ಗಾಡಿಯನ್ನ ಈತ ಫೇಕ್ ಡಾಕ್ಯುಮೆಂಟ್ಸ್ ನ ಕೊಡೋದ್ರ ಮೂಲಕ ಈತ ಖರೀದಿಯನ್ನ ಮಾಡಿರ್ತಾನೆ ಮತ್ತೋರ್ವ ವ್ಯಕ್ತಿಯಿಂದ. ಮೂಲ ಮಾಲೀಕರು ಬೇರೆ ಇದ್ರು ಕೂಡ ಈತ ಅವರಿಂದ ತಾರಿಕ್ ಕಾರನ್ನ ಖರೀದಿ ಮಾಡಿದ. ಸ್ಫೋಟಕ್ಕೂ ಮುನ್ನದ ದೃಶ್ಯಗಳನ್ನ ಒಂದು ಭಾಗದಲ್ಲಿ ನೋಡ್ತಾ ಇದ್ದೀರಿ, ಸ್ಫೋಟವಾದ ನಂತರದ ದೃಶ್ಯಗಳು ಮಧ್ಯಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಕಾರು ಸಂಪೂರ್ಣವಾಗಿ ಸ್ಫೋಟಗೊಂಡು ನಜ್ಜುಗುಜ್ಜಾಗಿ ಹೋಗಿದೆ ಅಂತ. ಇನ್ನು ಈ ಕಾರ್ನ ಮಾಲೀಕ, i20 ಕಾರ್ನ ಮಾಲೀಕ ತಾರಿಕ್, ಈತ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಡೋದ್ರ ಮೂಲಕ ಈ ಒಂದು ಕಾರನ್ನ ಖರೀದಿ ಮಾಡಿದ. ನಂತರದಲ್ಲಿ ಈ ಕಾರ್ ಯಾರಿಗೆ ಹೋಯ್ತು, ಈ ಕಾರ್ನಲ್ಲಿ ಸ್ಫೋಟಕಗಳನ್ನ ಇಟ್ಟಿದ್ದಾದ್ರೂ ಯಾರು, ಇದು ಆತ್ಮಾಹುತಿ ದಾಳಿಯ ಅಥವಾ ಏಕಾಏಕಿ ಇದು ಸ್ಫೋಟಗೊಂಡಿರೋದಾ, ಇನ್ನು ಸ್ಫೋಟಕಗಳು ಎಲ್ಲಿಂದ ಎಲ್ಲಿಗೆ ಸರಬರಾಜಾಗಿತ್ತು, ಇದನ್ನು ಎಲ್ಲಿ ಕೊಂಡೊಯ್ತಾ ಇದ್ರು, ಇದೆಲ್ಲದ್ರ ಬಗ್ಗೆ ಕೂಡ ಪೊಲೀಸರು ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈಗ ಕಾರ್ ಮಾಲೀಕ ತಾರಿಕ್ನನ್ನ ಈಗ ವಶಕ್ಕೆ ಪಡ್ಕೊಳ್ಳಲಾಗಿದೆ ದೆಹಲಿ ಪೊಲೀಸರು. ಆತನಿಂದ ಕ್ಷಣ ಕ್ಷಣದ ಮಾಹಿತಿಗಳನ್ನ ಕೂಡ ತೆಗೆದುಕೊಳ್ತಿದ್ದಾರೆ. ಜೊತೆಗೆ ಇದರ ಸತ್ಯಾಸತ್ಯತೆ ಏನು ಅನ್ನೋದ್ರ ಬಗ್ಗೆ ಆತನಿಂದ ಬಾಯಿ ಬಿಡಿಸಲಾಗ್ತಾ ಇದೆ. ಹಲವು ಆಯಾಮಗಳಲ್ಲಿ ಪ್ರಶ್ನೆಯನ್ನ ಕೇಳ್ತಿದ್ದಾರೆ.